ಇವಾಗಿನ ಜನ್ರೇಷನ್ನ ಮಕ್ಕಳನ್ನು ಹ್ಯಾಂಡಲ್ ಮಾಡೋದ್ರಲ್ಲಿ ನಾವು ತುಂಬಾ ಕೇರ್ಫುಲ್ ಆಗಿರಬೇಕಲ್ವ? ಇವಾಗ ಪೇರೆಂಟ್ಸಿಗೂ ಕೂಡ ಮಕ್ಕಳ ಜೊತೆ ಮಾತಾಡೋದಕ್ಕೆ ಟೈಮ್ ಸಿಗೋದಿಲ್ಲ. ಇಬ್ಬರು ಹೆಚ್ಚಿನ ಮನೆಗಳಲ್ಲಿ ಇಬ್ಬರು ಕೆಲಸ ಮಾಡೋರಾಗಿರ್ತಾರೆ. ಬರೀ ರಾತ್ರಿಯಲ್ಲಿ ಮಾತ್ರ ಒಂದು ಸ್ವಲ್ಪ ಟೈಮ್ ಸಿಗಬಹುದು. ಸೊ ಆ ಥರ ಇರುವಾಗ ನಾವು ಮಕ್ಕಳ ಜೊತೆಯಲ್ಲಿ ಯಾವ ರೀತಿಯಲ್ಲಿ ಕಾನ್ವರ್ಸೇಷನ್ ಅಥವಾ ಅವರ ಜೊತೆಯಲ್ಲಿ ಯಾವ ರೀತಿಯಲ್ಲಿ ಕಮ್ಯುನಿಕೇಟ್ ಮಾಡಬೇಕು ಗೊತ್ತಾ? ಪ್ರತಿದಿನ ಮಿಸ್ ಮಾಡ್ದೇ ಅಟ್ಲೀಸ್ಟ್ ರಾತ್ರಿ ಮಲಗುವ ಮುಂಚೆ ಅವರ ಜೊತೆಯಲ್ಲಿ ಸ್ವಲ್ಪ ಹೊತ್ತು ಮಾತಾಡಬೇಕು. ಈ ಥರ ಮಾಡೋದ್ರಿಂದ ಅವರ ಮೂಡ್ ಕೂಡ ರಿಫ್ರೆಶ್ ಆಗುತ್ತೆ, ಅವರಿಗೂ ಕೂಡ ನಮ್ಮ ಮೇಲೆ ಸ್ವಲ್ಪ ಭರವಸೆ ಕೂಡ ಮೂಡುತ್ತೆ. ಹಾಗೆ ಮಾತಾಡುವಾಗ ಇವತ್ತು ಏನು ಹೊಸ ವಿಷಯ ಕಲ್ತ್ರಿ ಅಂತ ಒಂದು ಸಣ್ಣ ಕ್ವಶನ್ ನಾವು ಅವರಿಗೆ ಕೇಳಿದರೂ ಕೂಡ ಸಾಕು, ಅವರಿಗೆ ಒಂದು ಹೊಸ ರೀತಿಯ ಹುಮ್ಮಸ್ಸು ಬರುತ್ತೆ ಅಂತಲೇ ಹೇಳಬಹುದು. ಅವರು ಹೊಸ ಹೊಸ ವಿಚಾರಗಳು ಏನು ಕಲಿತರು ಅದನ್ನು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಶುರು ಮಾಡ್ತಾರೆ. ಅದರಿಂದ ಅವರು ಏನು ಕಲಿತಿದ್ದಾರೆ, ಏನು ಮಾಡ್ತಿದ್ದಾರೆ ಅನ್ನೋದು ಕೂಡ ನಮಗೆ ಅರಿವಿಗೆ ಬರುತ್ತೆ. ಈ ಥರ ನಾವು ಕೇಳೋದ್ರಿಂದ ಅವರಿಗೆ ಒಂದು ರೀತಿಯ ಮೋಟಿವೇಶನ್ ಕೂಡ ಸಿಕ್ಕಂಗೆ ಆಗುತ್ತೆ ಹೊಸ ಹೊಸ ವಿಷಯಗಳನ್ನು ಕಲಿಯೋದಕ್ಕೆ. ಇನ್ನೊಂದು ಪಾಯಿಂಟ್ ಅಂತ ಹೇಳಿದರೆ, ನಾರ್ಮಲಾಗಿ ತಪ್ಪು ಮಾಡೋದು ಸಹಜ ಅಲ್ವಾ? ಮಕ್ಕಳ ಹತ್ರ ನಾವು ನಾರ್ಮಲಾಗಿ ಕೇಳಬಹುದು, ನೀವು ಇವತ್ತೇನಾದರೂ ತಪ್ಪು ಮಾಡಿದ್ರಾ ಅಥವಾ ಆ ತಪ್ಪು ಮಾಡಿದ್ರಿಂದ ನೀವು ಅದರಿಂದ ಏನು ಪಾಠ ಕಲ್ತ್ರಿ ಅನ್ನೋದನ್ನು ಕೂಡ ಕೇಳಬಹುದು. ಇದರಿಂದಾಗಿ ನಾವು ಅವರಿಗೆ ಆ ತಪ್ಪನ್ನು ಅರಿವು ಮಾಡಿಸಬಹುದು. ಹಾಗೆಯೇ ಅದನ್ನು ಈ ಥರ ತಪ್ಪು ಮತ್ತೆ ಪುನರಾವರ್ತನೆ ಆಗದೇ ಇರೋ ಥರ ನೋಡ್ಕೊಳ್ಬಹುದು, ಅದನ್ನು ಹೇಗೆ ಸರಿ ಮಾಡ್ಕೊಳ್ಬಹುದು ಅನ್ನೋದನ್ನು ಕೂಡ ನಾವು ಅವರಿಗೆ ಹೇಳಿಕೊಡ್ಬಹುದು. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ, ನಾಳೆ ಏನು ಮಾಡಬಹುದು ಅಥವಾ ನಾಳೆ ಇವಾಗ ಸ್ಕೂಲಿಗೆ ಹೋಗಬೇಕಂತಂದರೆ ನಾಳೆ ಸ್ಕೂಲಲ್ಲಿ ಏನೇನು ಇರುತ್ತೆ, ಏನೇನು ಇರಬಹುದು, ಏನು ಹೊಸ ವಿಷಯ ಕಲಿಯೋದಕ್ಕೆ ಇಷ್ಟಪಡ್ತೀರಾ ಅನ್ನೋದನ್ನು ಕೂಡ ನಾವು ವಿಚಾರಿಸಬಹುದು. ಈ ಥರ ಮಾಡೋದ್ರಿಂದ ಮಕ್ಕಳು ಕೂಡ ಖುಷಿಯಾಗಿ ಇರ್ತಾರೆ, ಅವರಿಗೆ ಕೂಡ ನಮ್ಮ ಜೊತೆ ಬಾಂಧವ್ಯ ತುಂಬಾ ಚೆನ್ನಾಗಿರುತ್ತೆ. ಟಿಪ್ಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.